ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ನಾಗಮಂಗಲ ಟೌನ್ನ ಕೋಟೆ ಗಣೇಶ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಗಣೇಶನ ವಿಸರ್ಜನೆಗೆ ಸಂಬಂಧಪಟ್ಟಂತೆ ಒಂದು ನಾವು ಸೌಹಾರ್ದಯುತವಾದಂಥ ಸಭೆಯನ್ನು ಇವತ್ತು ಮಾಡಿದ್ದೇವೆ. ಆಯೋಜಕರು ಮತ್ತು ಇನ್ನಿತರ ಎಲ್ಲ ಮುಖಂಡರನ್ನು ಕೂಡ ಕರೆದು ಅವರ ಅಭಿಪ್ರಾಯಗಳನ್ನು ಕೂಡ ತೆಗೆದುಕೊಂಡು ನಾನು, ನಮ್ಮ ಎಸ್ ಪಿ ಅವರು, ಪೊಲೀಸ್ ಇಲಾಖೆ, ನಮ್ಮ ಎ ಸಿ ಅವರು, ತಹಶೀಲ್ದಾರು ಎಲ್ಲರೂ ಕೂಡ ಸೇರಿ ಅವರ ಜೊತೆ ಒಂದು ಸಭೆಯನ್ನು ಮಾಡಿ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಈ ಗಣೇಶ ವಿಸರ್ಜನೆಗೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತದ ವತಿಯಿಂದ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು, ಸೂಕ್ತ ರಕ್ಷಣೆಯನ್ನು, ಸೂಕ್ತ ಬಂದೋಬಸ್ತನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಶಾಂತಿಯುತವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಿಂದ ಎಲ್ಲ ಒಂದು ರಕ್ಷಣೆಗಳನ್ನು ಕೂಡ ಮಾಡ್ತೇವೆ. ಅದ್ರ ಜೊತೆಗೆ ನಾವು ಎಲ್ರಿಗೂ ಕೂಡ ತಿಳಿಸಿದ್ದೇವೆ, ಆಯೋಜಕರಿಗೂ ಕೂಡ ತಿಳಿಸಿದ್ದೇವೆ ಮತ್ತು ಇತರ ಮುಖಂಡರಿಗೂ ಕೂಡ ತಿಳಿಸಿದ್ದೇವೆ. ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದವನ್ನು ಕೊಡಬಾರ್ದು, ಯಾವುದೇ ದುಷ್ಕೃತ್ಯವನ್ನು ಎಸ್ ಎಸಗುವಂಥ ಕಿಡಿಗೇಡಿಗಳಿಗೆ ಅವಕಾಶವನ್ನು ಕೊಡಬಾರ್ದು, ಮತ್ತು ಏನಾದರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಅಥವಾ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನ ಯಾರೇ ಮಾಡಿದರೂ ಕೂಡ ಅವರ ವಿರುದ್ಧ ನಾವು ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ತೇವೆ. ಈಗಾಗಲೇ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಎರಡು ಮೂರು ಪ್ರಕರಣಗಳು ಏನು ಬೆಳಕಿಗೆ ಬಂದಿವೆ, ಮರುಕಳಿಸಿವೆ. ಅದರ ಹಿನ್ನೆಲೆಯಲ್ಲಿ ನಾವು ಎಲ್ಲೋ ಒಂದ್ ಕಡೆ ಮತೀಯ ಸೂಕ್ಷ್ಮವಾದಂಥ ಪ್ರದೇಶಗಳು ಅಂತ ನಾವು ಪರಿಗಣಿಸಿ ಆ ನಿಟ್ಟಿನಲ್ಲಿ ಕೋಮು ಭಾವನೆಗಳಿಗೆ ಧಕ್ಕೆ ತರದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಸೂಕ್ತ ಬಂದೋಬಸ್ತ್ ಮಾಡಿದ್ದೇವೆ. ಹಾಗಾಗಿ ಅವರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಎಷ್ಟು ಗಂಟೆಗೆ ಪ್ರಾರಂಭ ಮಾಡಬೇಕು, ರೂಟು ಅವ್ರೇನು ಕೇಳಿದರೆ ಆ ರೂಟ್ ಪ್ರಕಾರ ಕೂಡ ಒಪ್ಪಿಗೆ ಕೊಟ್ಟಿದ್ದೇವೆ. ಮತ್ತೆ ಸೂಕ್ತವಾದಂಥ ಬಂದೋಬಸ್ತ್ ಮಾಡ್ಕೊಂಡಿದ್ದೇವೆ. ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾ ಬೇಕು ಅಲ್ಲಿ ಕೂಡ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೇವೆ. ಮತ್ತು ನಾಗಮಂಗಲ ಟೌನಿನ ಹತ್ತು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಯಾವುದೇ ಮದ್ಯದ ಅಂಗಡಿಗಳಿಗೆ ಅವಕಾಶ ಕೊಡೋದಿಲ್ಲ ಅವತ್ತು, ಅದನ್ನು ಕೂಡ ಬಂದ್ ಮಾಡ್ತಾ ಇದ್ದೇವೆ. ಸೊ ಈ ರೀತಿ ಎಲ್ಲ ಒಂದು ಸಿದ್ಧತೆಗಳನ್ನು ಮಾಡ್ಕೊಂಡಿರೋದ್ರಿಂದ ಮೆರವಣಿಗೆ ಸುಗಮವಾಗಿ, ಸುಲಲಿತವಾಗಿ, ಸಾರ್ವಜನಿಕರಿಗೆ ಅಡೆತಡೆ ಇಲ್ಲದೆ, ತೊಂದರೆ ಇಲ್ಲದೆ ಮೆರವಣಿಗೆಗೂ ಕೂಡ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಮತ್ತೆ ಗಣಪತಿ ವಿಸರ್ಜನೆಗೂ ಕೂಡ ನಾವು ಶಾಂತಿಯುತವಾಗಿ ಮಾಡಬೇಕು ಅನ್ನೋ ಉದ್ದೇಶಗಳಿಂದ ಮಾಡ್ತಾ ಇದ್ದೀವಿ. ಹಾಗಾಗಿ ಅವ್ರ ಜೊತೆ ಒಂದು ಸಭೆ ಮಾಡಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಸಭೆ ಮಾಡಿದ್ವಿ. ಈಗ ನಾವು ಎಸ್ ಬಿ ಐ ಸರ್ಕಲ್ವರೆಗೂ ಕೂಡ ಅವರು ಕೊಟ್ಟ ಏನು ನಾವು ಕೊಟ್ಟಂಥದ್ದು. ಈಗ ಫಸ್ಟ್ ಅವ್ರ ಮನವಿಯನ್ನ ಕೊಟ್ಟಿದ್ರು. ಮನವಿನ ಕೊಟ್ಟ ಮೇಲೆ ನಾವು ಮತ್ತೆ ಎಸ್ ಪಿ ಅವರು ಎಲ್ಲರೂ ಕೂಡ ಪರಿಶೀಲನೆ ಮಾಡಿದ್ವಿ. ಅವರು ಟಿ ಬಿ ಸರ್ಕಲ್ವರೆಗೂ ಕೇಳ್ತಾ ಇದ್ದಾರೆ. ಅಲ್ಲಿಂದ ಅಲ್ಲಿಗೆ ಹೆಚ್ಚು ಕಡಿಮೆ ಒಂದ್ ಕಿಲೋಮೀಟರ್ ಅಲ್ಲ, ಒಂದ್ ಕಿಲೋಮೀಟರ್ ಬರ್ತಾ ಇದೆ. ಬಟ್ ಅವ್ರು ಹೇಳಿರೋದು ನಾವು ಬೇಗನೆ ಸ್ಟಾರ್ಟ್ ಮಾಡ್ತೇವೆ, ಬೇಗನೆ ಮೆರವಣಿಗೆ ಸ್ಟಾರ್ಟ್ ಮಾಡಿ ನಾಲ್ಕು ಗಂಟೆ ಒಳಗಡೆ ನಾವು ಟಿ ಬಿ ಸರ್ಕಲ್ ಇಂದ ಪಾಸ್ ಆಗ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಒಪ್ಪಿಗೆಯನ್ನ ಕೊಡ್ತೀವಿ ಅಂತ ಹೇಳಿದರೆ, ಒಪ್ಪಿಗೆ ಕೊಟ್ರೆ ನಾವು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅವಕಾಶವನ್ನು ಕೊಡ್ತೇವೆ.
ಮುಂದೆ ಇವ್ರು ಮುಂದೆ ಹೋಗೋದು, ನಡುವೆ ಗ್ಯಾಪ್ ಮಾಡೋದು, ಇಲ್ಲೊಂದು ಅರ್ಧ ಕಿಲೋಮೀಟರ್ ಯಾರು ಇರಲ್ಲ. ಅದಾದ್ಮೇಲೆ ಮತ್ತೆ ಅಲ್ಲಿ ಒಂದ್ ಸ್ವಲ್ಪ ಜನ ಇರ್ತಾರೆ. ಹಿಂಗಾಗೋದ್ರಿಂದ ನಾವು ಟ್ರಾಫಿಕ್ ಒಂದ್ಸಲ ನಿಲ್ಲಿಸಿ ಬಿಡಕ್ಕೂ ಆಗಲ್ಲ. ಸೊ ಇದು ಬೇಗ ಮುಗಿದೂ ಇಲ್ಲ. ಹಿಂಗಾಗಿ ಮತ್ತಷ್ಟು ಟೆನ್ಷನ್ ಆಗ್ತದೆ, ವೆಹಿಕಲ್ಗಳೆಲ್ಲ ನಿಂತ್ಕೊಂಡ್ಬಿಡ್ತವೆ, ಆ ಜನ ಸಾಮಾನ್ಯರಿಗೆ ತೊಂದರೆ ಆಗ್ತದೆ. ಸೊ ಅದು ಅವಾಯ್ಡ್ ಆಗ್ಬೇಕಾದ್ರೆ ಮೇನ್ ಅಂದ್ರೆ ಟ್ರಾಫಿಕ್ ಸಮಸ್ಯೆ ಇಲ್ಲ ಆಗುದು. ಈ ಮೇನ್ ರೋಡ್ ನಲ್ಲಿ ಪ್ರೊಸೆಷನ್ ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು ಹನ್ನ ಹನ್ನೆರಡು ಗಂಟೆಗಾದ್ರೂ ನೀವು ಬರ್ತೀರಿ ಮರಿಯಪ್ಪ ಸರ್ಕಲ್. ಹನ್ನೆರಡು ಗಂಟೆದಿಂದ ನಾಲ್ಕು ನಾಲ್ಕೂವರೆ ಅಂದ್ರೆ ನಾಲ್ಕು ನಾಲ್ಕೂವರೆ ತಾಸು ಆಗ್ತದೆ. ಸೊ ಅಷ್ಟು ಟೈಮ್ ನಲ್ಲಿ ಕಂಪ್ಲೀಟ್ ಟ್ರಾಫಿಕ್ ಬಹಳ ಪ್ರಾಬ್ಲಮ್ ಆಗ್ತದೆ. ಸೊ ಅದಕ್ಕಾಗಿ ಈ ಮೇನ್ ರೋಡ್ ನಲ್ಲಿ ಬಂದಾಗ ಫಾಸ್ಟ್ ಫಾಸ್ಟ್ ಆಗಿ ಮೂವ್ ಆಗ್ಬೇಕು. ಅದಕ್ಕೆ ನೀವು ಸಹಕಾರಿ ಮಾಡ್ಬೇಕು, ಅದೊಂದು ನಮ್ದು ರಿಕ್ವೆಸ್ಟ್. ಉಳಿದದ್ದೆಲ್ಲ ಹೇಳಿದೀವಿ. ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ನಾವು ಮಾಡ್ತಾ ಇದೀವಿ, ನಿಮ್ಗೆ ಗೊತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ ಸುಮ್ನೆ ಏನೇನೋ ಪೋಸ್ಟ್ಗಳು ಹಾಕೋದು, ಇನ್ನೊಂದು ಧರ್ಮಕ್ಕೆ ಅಥವಾ ಇನ್ನೊಂದು ಸಮುದಾಯಕ್ಕೆ ಪ್ರಚೋದನೆ ಆಗುವಂತ ಹೇಳಿಕೆಗಳನ್ನ ಅದರಲ್ಲಿ ಕೊಡೋದು, ಅಥವಾ ಪೋಸ್ಟ್ಗಳನ್ನ ಸುಳ್ಳು ಸುದ್ದಿಗಳನ್ನ ಹಬ್ಸೋದು, ಇಂಥದ್ದು ಮಾಡೋದ್ರಿಂದ ಜನ ಪ್ರಚೋದನೆಗೊಳಗಾಗಿ ಮತ್ತಷ್ಟು ಅಹಿತಕರ ಘಟನೆಗಳಿಗೆ ಕಾರಣ ಆಗ್ತದೆ. ಅದನ್ನು ಸಹಿತ ನಾವು ಎಫೆಕ್ಟಿವ್ ಆಗಿ ಮಾಡ್ತಾ ಇದೀವಿ. ನಮ್ಮದು ಟೀಮ್ ಯಾರು ಅಂತವ್ರು ಇದ್ದಾರೆ ಅಂತವ್ರನ್ನ ಸಹಿತ ನಾವು ನಮ್ಮ ವಾಚಿನಲ್ಲಿ ಇಟ್ಟಿದ್ದೀವಿ. ನಿಮ್ ಗಮನಕ್ಕೆ ಏನಾದ್ರು ಬಂದ್ರೆ ನೀವು ಸಹಿತ ಅದನ್ನ ನಮ್ ಗಮನಕ್ಕೆ ತಗೊಂಬಂದು ನೀವು ವಾಚಿನಲ್ಲಿ ಇಡಿ, ನಮ್ ಗಮನಕ್ಕೆ ತಗೊಂಬನ್ನಿ. ಆ ಎರಡು ಕಡೆ ಹೇಳ್ತಾ ಇದ್ದೀನಿ, ಅದೊಂದು ಮಾಡಿ. ಆ ಇವಿಷ್ಟು ಬಿಟ್ರೆ ಲಿಕ್ಕರ್ ಬ್ಯಾನ್ ಆಸ್ ಯೂಶುವಲ್ ಒಂದಿನ ನಾವು ಮಾಡ್ತೀವಿ. ಕಂಪ್ಲೀಟ್ ಫುಲ್ ಫೋರ್ಸ್ ಇದೆ ನಿಮ್ ಏರಿಯಾಕ್ಕೆ ಆಗುವಷ್ಟು ಪೂರ್ತಿ ನಮ್ಮ ಪೊಲೀಸ್ನವ್ರು ಇರ್ತಾರೆ. ನಿಮ್ಮ ಮಸೀದಿ ನಮ್ ಪ್ರೊಟೆಕ್ಷನ್ ನಮ್ ಜನ ಆದ್ರೆ ಹೆಂಗೆ ಅಂತೇಳಿ ಆ ತರದ್ ಯಾವ್ದು ಭಯ ಬೇಡ. ಕಂಪ್ಲೀಟ್ ಜವಾಬ್ದಾರಿ ನಮ್ದು, ಪೊಲೀಸ್ ಕಂಟ್ರೋಲ್ ಕೊಟ್ಟು ಬಿಡಿ. ನಿಮ್ ಪಾಡಿ ನೀವು ಆರಾಮ್ ಮನೆಯಲ್ಲಿ ಇದ್ಬಿಡಿ. ಸೊ ಯಾರು ರಸ್ತೆಯಲ್ಲಿ ಓಡಾಡೋದಾಗ್ಲಿ, ಗುಂಪು ಕಟ್ಟೋ ನಿಂತ್ಕೋದಾಗ್ಲಿ ಯಾವ್ದು ಆಗೋದು ಬೇಡ. ನಮ್ ಕಂಟ್ರೋಲ್ ಕೊಟ್ಬಿಡಿ, ನಾವು ನೋಡ್ತೀವಿ, ಪ್ರೊಸೆಷನ್ ತಗೊಂಡು ಹೋಗ್ತೀವಿ. ಕಂಪ್ಲೀಟ್ ಆಗಿ ಮುಗಿಯೋ ತನ ನಾವು ಯಾರು ಹೋಗೋದಿಲ್ಲ. ಆಮೇಲೆ ಬ್ಯಾನರ್ಸ್ ಬಂಟಿಂಗ್ಸ್ ಬಹಳ ಕಟ್ಟಿದ್ದೀರಿ, ಅದು ನೆಕ್ಸ್ಟ್ ಡೇ ಕ್ಲಿಯರ್ ಮಾಡಿಸ್ಬೇಕು. ಈಗಾಗ್ಲೇ ನಾವು ಕಾಯ್ತಾ ಇದ್ವಿ, ಈಗಾಗ್ಲೇ ನಮ್ಮ ನೈಟ್ ರೌಂಡ್ ಎಷ್ಟು ದಿನ ಆಯ್ತು ಮಾಡ್ತಾ ಇದಾರೆ ಇವರು. ಬಹಳಷ್ಟು ಕಡೆಗಳ ಎಲ್ಲೆಲ್ಲ ಹಾಕಿದೆ. ಯಾರೋ ಕಿಡಿಗೇಡಿಗಳು ಸುಮ್ಮನೆ ತಂದು ಒಂದು ಬೆಂಕಿ ಹಚ್ಚೋದು ಆಯ್ತು ಅಥವಾ ಬ್ಲೇಡ್ ಹೊಡೆದ್ರು ಅದು ಇದು ಆಗ್ತವೆ. ಹದಿನೇಳನೇ ತಾರೀಕು ಮುಗೀತದೆ, ಹದಿನೆಂಟನೇ ತಾರೀಕು ರಾತ್ರಿ ಒಳಗಾಗಿ ಎಲ್ಲ ಬ್ಯಾನರ್ ಬಂಟಿಂಗ್ಸ್ ಕ್ಲಿಯರ್ ಮಾಡ್ಬೇಕು.
ಅದೇನು
ಹದಿನೆಂಟಕ್ಕೆ ನಮ್ ಬೆಳೂರು ಬೇರೆ ಇದೆ, ಬೆಳೂರು ಬೇರೆ ಹೋಗ್ಬೇಕು.
ನಮ್ದು ಇಂಟರ್ನಲ್ ಅದೇನಿಲ್ಲ.
ಈಗ ಟಿವಿ ಸೆಂಟ್ರಲ್ ಹಾಕಿದೆ, ಏನಾಯ್ತು? ಗಾಳಿ ಬಿದ್ದೋಯ್ತು. ಆದ್ರೆ ನಮ್ಮ ಗಾಳಿ ಗಾಳಿ ಬೀಳ್ತು ಅಂತ ಆಯ್ತು.
ಹಾ
ಯಾರ ಕ್ಲಿಯರ್ ಕೊಡೋರು?
ಹಾ ಅಲ್ಲಿ ಬಿಟ್ಟು ಉಳಿದೆಲ್ಲ ಕ್ಲಿಯರ್ ಮಾಡಿ ಹದಿನೆಂಟನೇ ತಾರೀಕೆ.
ಅವೆಲ್ಲ ಬೇರೆ ಕಡೆ
ಅಲ್ಲಿ ಏನಿದೆ ಹತ್ತೊಂಬತ್ತನೇ ತಾರೀಕು ಮಾಡಿ. ರೂಟ್ ಒಂದು ಎರಡು ರೂಟ್ ಒಂದ್ಸಲ ನಾನು ಚೆಕ್ ಮಾಡೋದು.
ಇದು ಮರಿಯಪ್ಪ ಸರ್ಕಲ್ ಸರ್.
ಹಾ, ಮಾತಾಡೋದಿದೆ ಏನ್ರ ಉಳಿದಿದ್ರೆ ಹೇಳಿ.
ಸರ್, ಸ್ಕೂಲ್ ಬಸ್ ಎಷ್ಟೊಂದು ತನಕ ಬರ್ತವೆ, ಆ ಪ್ರೊಫೆಷನಲ್ ಇರ್ತದೆ. ಅದಕ್ಕೆ ಏನಾದ್ರು ಸ್ಕೂಲ್ ಬಸ್ಗಳು, ಸ್ಕೂಲ್ದು ಬಸ್ಗಳಿದೀವಲ್ಲ ಸರ್, ಎಲ್ಲ ಬಸ್ಗಳು ದೊಡ್ಡ ದೇವಸ್ಥಾನ ಹತ್ರ ಬರ್ತವೆ.
ಏನ? ಹಾ ಹಾ
ಮಕ್ಕಳನ್ನ ಪಿಕಪ್ ಮಾಡೋಕ್ಕೆ ಪಡ್ಲುಪಟ್ಟಣ ಕಡೆ ಎಲ್ಲ ಹೋಗುತ್ತೆ.
ಹಾ.
ಅದಕ್ಕೆ ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ.
ಬೇರೆ.